ರಾಜ್ಯದಲ್ಲಿ ಹೆಚ್ಚಾಯ್ತು ಆಣೆ ಪ್ರಮಾಣದ ಪಾಲಿಟಿಕ್ಸ್ ನೋಡಿ. ಕಾಲ ಭೈರವೇಶ್ವರನ ಸನ್ನಿಧಿಗೆ ಬನ್ನಿ ಪ್ರಮಾಣ ಮಾಡೋಣ ಅಂತ ಸವಾಲನ್ನ ಹಾಕಿದ್ದಾರೆ. ಕುಸುಮಾ ಹನುಮಂತರಾಯಪ್ಪನಿಗೆ munirathna ಸವಾಲನ್ನ ಹಾಕಿದ್ದಾರೆ. ರೇಪ್ ಕೇಸ್ ಕೊಟ್ಟ ಮಹಿಳೆಯ ಪರಿಚಯವೇ ಇಲ್ಲ ಅಂತ ಹೇಳಲಿ, ಪರಿಚಯ ಇಲ್ಲ ಅಂತ ಕುಸುಮ ಆಣೆ ಮಾಡ್ಲಿ ನೋಡೋಣ ಅನ್ನೋದಾಗಿ ಸವಾಲನ್ನ ಹಾಕಿದ್ದಾರೆ. ನನಗೂ ಕೂಡ ಹೆಣ್ಣು ಮಕ್ಕಳಿದ್ದಾರೆ, ಮೊಮ್ಮಗಳಿದ್ದಾಳೆ, ಈ ರೀತಿಯಾದಂತಹ ಸುಳ್ಳು ರೇಪ್ ಕೇಸ್ ಕೊಟ್ರೆ ಹೇಗೆ ಅಂತ munirathna ಪ್ರಶ್ನೆ ಮಾಡಿದ್ದಾರೆ. ಡಿಸಿಎಂ ಮಾಜಿ ಸಂಸದರು ಆಪ್ತರಾದ್ರೆ ಕೆಲಸ ಮಾಡಿಸ್ಕೊಳ್ಳಿ, ನನ್ನ ವಿರುದ್ಧ ಮಸಲತ್ತು ಮಾಡ್ತಿರೋದು ಸರಿಯಲ್ಲ ಅಂತ ಗುಡುಗಿದ್ದಾರೆ. ರೇಪ್ ಕೇಸ್ ಸುಳ್ಳು ಕೇಸನ್ನ ಹಾಕಿ ನನ್ನನ್ನ ತುಳಿಯೋಕಾಗಲ್ಲ. ಕುಸುಮಾ ವಿರುದ್ಧ ಶಾಸಕ munirathna ಕೆಂಡಾಮಂಡಲವಾಗುಬಿಟ್ಟಿದ್ದಾರೆ. ಹೀಗಾಗಿನೇ ಆದಿಚುಂಚನಗಿರಿಯಲ್ಲಿ ಆಣೆ ಪ್ರಮಾಣಕ್ಕೆ munirathna ಸವಾಲನ್ನ ಹಾಕಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಮತ್ತೆ ಈಗ ಮುನ್ನೆಲೆಗೆ ಬರ್ತಾ ಇದೆ ನೋಡಿ ಆಣೆ ಪ್ರಮಾಣದ ಪಾಲಿಟಿಕ್ಸ್. ಇತ್ತೀಚೆಗಷ್ಟೇ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಸಿಟಿ ರವಿ ಪದ ಬಳಕೆ ಮಾಡಿರುವಂತಹ ಪ್ರಕರಣದಲ್ಲಿ ಧರ್ಮಸ್ಥಳಕ್ಕೆ ಬರಲಿ ಅನ್ನೋದಾಗಿ ಸವಾಲನ್ನ ಹಾಕಿದ್ರು. ಆಗ ಆಣೆ ಪ್ರಮಾಣದ ವಿಚಾರ ಮುನ್ನೆಲೆಗೆ ಬಂದಿತ್ತು. ಸದ್ಯ ಈಗ ಮತ್ತೆ ಅದೇ ಆಣೆ ಪ್ರಮಾಣದ ವಿಚಾರ ಮತ್ತೆ ಸದ್ದು ಮಾಡ್ತಿದೆ. ಅದುವೇ ಶಾಸಕ munirathna. ಬಿಜೆಪಿಯ ಶಾಸಕ munirathna ಕಾಲ ಭೈರವೇಶ್ವರನ ಸನ್ನಿಧಿಗೆ ಬನ್ನಿ ಪ್ರಮಾಣ ಮಾಡೋಣ ಅಂತ ಸವಾಲ್ ಹಾಕಿದ್ದಾರೆ. ಕುಸುಮ ಹನುಮಂತರಾಯಪ್ಪನಿಗೆ munirathna ಇಂಥದ್ದೊಂದು ಸವಾಲ್ ಹಾಕಿದ್ದಾರೆ. ಇದಕ್ಕೆ ಕಾರಣ ರೇಪ್ ಕೇಸ್ ಕೊಟ್ಟಂತ ಮಹಿಳೆಯ ಪರಿಚಯವೇ ಇಲ್ಲ ಅಂತ ಕುಸುಮ ಹೇಳಲಿ, ಪರಿಚಯ ಇಲ್ಲ ಅಂತ ಕುಸುಮ ಆಣೆ ಮಾಡ್ಲಿ ನೋಡೋಣ ಅನ್ನೋದಾಗಿ ಈ ರೀತಿಯಾಗಿ ಸವಾಲನ್ನ ಹಾಕಿದ್ದಾರೆ. ಆದಿಚುಂಚನಗಿರಿಯ ಸನ್ನಿಧಿಗೆ ಬರ್ಲಿ, ಅಲ್ಲ ಆಣೆ ಮಾಡ್ಲಿ, ನನ್ನ ಮೇಲೆ ಸುಳ್ಳು ಕೇಸ್ಗಳನ್ನ ಹಾಕ್ತಿದ್ದಾರೆ ಅಂತ ಕಂಪ್ಲೀಟ್ ಗರಂ ಆಗಿದ್ದಾರೆ. ಹೀಗಾಗಿ ನನಗೂ ಹೆಣ್ಣು ಮಕ್ಕಳಿದ್ದಾರೆ, ಮೊಮ್ಮಗಳಿದ್ದಾಳೆ, ಈ ರೀತಿಯಾದಂತ ಸುಳ್ಳು ರೇಪ್ ಕೇಸ್ಗಳನ್ನ ಕೊಟ್ರೆ ಹೇಗೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಇದರ ಜೊತೆಯಲ್ಲಿ ಡಿಸಿಎಂ ಮತ್ತು ಮಾಜಿ ಸಂಸದರು ಆಪ್ತರಾದ್ರೆ ಕೆಲಸ ಮಾಡಿಸ್ಕೊಳ್ಳಿ, ನನ್ನ ವಿರುದ್ಧ ಮಸಲತ್ತು ಮಾಡ್ತಿರೋದು ಸರಿಯಲ್ಲ ಅಂತ ಫುಲ್ ಗರಂ ಆಗಿದ್ದಾರೆ. ಕುಸುಮಾ ವಿರುದ್ಧ ಶಾಸಕ munirathna ಕೆಂಡಾಮಂಡಲವಾಗಿದ್ದಾರೆ. ಇದೇ ವಿಚಾರಕ್ಕೆ ಸುಳ್ಳು ಕೇಸ್ಗಳನ್ನ ಹಾಕ್ತಿದ್ದಾರೆ. ಹಾಗಾದ್ರೆ ಇದು ಸರಿ ಹೌದಾ? ಆದಿಚುಂಚನಗಿರಿಯ ಸನ್ನಿಧಿಯಲ್ಲಿ ಆಣೆ ಪ್ರಮಾಣಕ್ಕೆ ಬರಲಿ ಕುಸುಮ ಅನ್ನೋದಾಗಿ ಸವಾಲನ್ನ ಹಾಕಿದ್ದಾರೆ. ಈ ಮೂಲಕವಾಗಿ ರಾಜ್ಯದಲ್ಲಿ ಮತ್ತೆ ಮತ್ತೆ ಆಣೆ ಪ್ರಮಾಣದ ಸುದ್ದಿಗಳು ಕೇಳಿ ಬರ್ತಾ ಇದೆ. ಸದನದಲ್ಲಿ ಸಿಟಿ ರವಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ವಿರುದ್ಧ ಬಳಸಿರುವಂತಹ ಪದ ಬಳಕೆಯ ವಿಚಾರದಲ್ಲೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಗರಂ ಆಗಿನೇ ಸಿಟಿ ರವಿಗೆ ಸವಾಲ್ ಹಾಕಿದ್ರು. ಕುಟುಂಬ ಸಮೇತರಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಬನ್ನಿ, ಪ್ರಮಾಣ ಮಾಡಿ ನಾನು ಪದ ಬಳಕೆ ಮಾಡಿಲ್ಲ ಅನ್ನೋದಾಗಿ. ಇದರ ನಡುವೆ ಬಿಜೆಪಿಯ ಶಾಸಕರಾಗಿರುವಂತಹ munirathna ಕುಸುಮ ಹನುಮಂತರಾಯಪ್ಪನವರಿಗೆ ಸವಾಲನ್ನ ಹಾಕಿದ್ದಾರೆ. ಆದಿಚುಂಚನಗಿರಿಯ ಕಾಲಭೈರವನ ಮುಂದೆ ಬನ್ನಿ ಅನ್ನೋದಾಗಿ ಸವಾಲನ್ನ ಹಾಕಿದ್ದಾರೆ.
ರೇಪ್ ಕೇಸ್ಗಳು ಕೊಡೋದು ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ನೀವು ಹೆಣ್ಣು ಮಗಳಾಗಿ ನೀವೆಷ್ಟು ನೋವು ಅಂತ ನೀವು ಹೇಳ್ತೀರೋ, ನನಗೂ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ನಾಲ್ಕು ಮೊಮ್ಮಕ್ಕಳಿದ್ದಾರೆ. ಈಗ ನನ್ನ ಮೊಮ್ಮಗಳಿಗೆ ಹದಿನೈದು ವರ್ಷ. ನನ್ನ ಮೇಲೆ ಒಂದು ಸುಳ್ಳು ರೇಪ್ ಕೇಸ್ ಕೊಡಿಸಿದ್ದೀರಿ. ಸುಳ್ಳಿಲ್ಲ, ನಿಮಗೆ ಗೊತ್ತಿಲ್ಲ, ಇದರಲ್ಲಿ ನೀವು ಶಾಮೀಲಾಗಿಲ್ಲ ಅಂದರೆ ಕಾಲಭೈರವೇಶ್ವರನ ದೇವಸ್ಥಾನಕ್ಕೆ ನಾನು ಬರ್ತೀನಿ, ನೀವು ನಿಮ್ಮ ತಂದೆ ಬಂದು ನಮಗಿದು ಯಾವುದೂ ಸಂಬಂಧ ಇಲ್ಲ, ರೇಪ್ ಕೇಸ್ ಕಂಪ್ಲೇಂಟ್ ಕೊಟ್ಟಿರೋ ಅಂಥವ್ರು ನನಗೆ ಗೊತ್ತಿಲ್ಲ ಅಂತ ನೀವು ಪ್ರಮಾಣ ಮಾಡಿ ನೋಡೋಣ. ನಾನು ಪ್ರಮಾಣ ಮಾಡ್ತೇನೆ, ಈ ರೇಪ್ ಮಾಡಿರೋವಂಥದ್ದು ಸುಳ್ಳು ಕೇಸು ಅಂತ ನಾನು ಪ್ರಮಾಣ ಮಾಡ್ತೀನಿ, ನೀವು ಬನ್ನಿ, ನೀವು ಪ್ರಮಾಣ ಮಾಡ್ತೀನಿ. ಇಲ್ಲವಾ ನ್ಯಾಯಾಲಯದ ತೀರ್ಪಿಗೆ ನೀವು ಬದ್ಧರಾಗಿರಿ. ನ್ಯಾಯಾಲಯದಲ್ಲಿ ತೀರ್ಪು ಬಂದಾಗ ನಾನು ತಪ್ಪಿತಸ್ಥ ಅಂತಾಗ ನಾನು ಆ ಶಿಕ್ಷೆಗೆ ಒಳಪಡಲೇಬೇಕು. ಆ ಶಿಕ್ಷೆ ಕೊಟ್ಟಾಗ ಅದಕ್ಕೆ ನಾನು ಭಾಳ ಸಂತೋಷವಾಗಿ ಸ್ವೀಕರಿಸ್ತೀನಿ ನ್ಯಾಯಾಲಯದ ತೀರ್ಪನ್ನ. ಆದರೆ ನಿಮ್ಮ ಸಂತೋಷಕ್ಕೆ ನನಗೆ ಯಾಕೆ ಶಿಕ್ಷೆ ಕೊಡ್ತೀರಿ? ನಿಮ್ಮ ಸಂತೋಷಕ್ಕೆ ನನ್ನನ್ನು ಯಾಕೆ ಬಲಿ ಪಡಿತೀರಿ? ಇದು ಮಾಡಬೇಡಿ, ಇದು ಒಳ್ಳೆಯದಲ್ಲ. ತಿದ್ದುಕೊಳ್ತೀರಾ ಅಂತ ನಾನು ಭಾವಿಸ್ತೀನಿ. ಹಿಂಗೆ ಮುಂದುವರೆದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಿಮಗಂತೂ ಒಳ್ಳೆಯ ಹೆಸರು ಬರಲ್ಲ. ಈಗಾಗಲೇ ಇಡೀ ಕ್ಷೇತ್ರದಲ್ಲಿ ಮುನಿರತ್ನನಿಗೆ ಅಪ್ಪ ಮಗಳು D K Suresh, D K Shivakumar ಮುಖಾಂತರ ತೊಂದರೆ ಕೊಡ್ತಾ ಇದೆ ಅಂತ ನಿಮ್ಮ ಬಗ್ಗೆ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಇನ್ನೂ ಮುಂದಕ್ಕೆ ಇದನ್ನು ಮಾತಾಡೋಕ್ಕೆ ಅವಕಾಶ ಕೊಡದೆ ಕ್ಷೇತ್ರದಲ್ಲಿ ನನ್ನ ಜೊತೆಯಲ್ಲಿ ಸಹಕರಿಸಿ ಏನಾದರೂ ಅನುದಾನ ಕೊಡಿಸಿ ಕ್ಷೇತ್ರದ ಕೆಲಸ ಮಾಡೋದಕ್ಕೆ ಸಹಾಯ ಮಾಡಿಕೊಡಿ. ಲಗ್ಗೆರೆಯಲ್ಲಿ ಸ್ವಿಮ್ಮಿಂಗ್ ಪೂಲ್ ನಿಂತೋಗಿದೆ, ಅದು ನಿಂತಿರೋದು ಕಾರಣ ಯಾರಿಂದ ಅನ್ನೋದು ನಿಮಗೆ ಗೊತ್ತಿದೆ, ಸರಿಪಡಿಸ್ಕೊಡಿ. ಹನ್ನೊಂದು ಸ್ಕೂಲ್ಗಳಿದೆ, ಫ್ಲೈಓವರ್ಗಳಿದೆ, ಪಾರ್ಕ್ಗಳು ನಿಂತೋಗಿದೆ. ಎರಡು ವರ್ಷದಿಂದ ಸಂಪೂರ್ಣವಾಗಿ ಕ್ಷೇತ್ರ ಹತ್ತು ವರ್ಷ ಹಿಂದೆ ಹೋಗ್ತಾ ಇದೆ. ಬೆಂಗಳೂರು ನಗರದಲ್ಲಿ ಸುಮಾರು ಹತ್ತು ವರ್ಷ ಮುಂದೆ ಹೋಗ್ತಾ ಇದೆ ಕ್ಷೇತ್ರ, ಇವತ್ತು ಹತ್ತು ವರ್ಷ ಹಿಂದೆ ಹೋಗ್ತಾ ಇದೆ. ಇದಕ್ಕೆ ಅವಕಾಶ ಕೊಡಬೇಡಿ. ನೀವು ಸಹ ಎರಡು ಬಾರಿ ಚುನಾವಣೆ ಸ್ಪರ್ಧೆ ಮಾಡಿದ್ದೀರಿ, ಸ್ವಲ್ಪ ತಿಳುವಳಿಕೆ ಇರೋಂಥವ್ರು ನೀವು. ತಂದೆ ಮಗಳು ಇಬ್ಬರೂ ಸಹ ಈ ಕ್ಷೇತ್ರದಲ್ಲಿ ಯಾವುದು ತೊಂದರೆ ಮಾಡಿಲ್ಲ ಅಂದರೆ ಈ ಕ್ಷೇತ್ರ ಹತ್ತು ವರ್ಷ ಮುಂದೆ ಹೋಗುತ್ತೆ, ಇಲ್ಲ ನಿಮ್ಮಿಬ್ಬರಿಂದ ಹತ್ತು ವರ್ಷ ಹಿಂದೆ ಹೋಗುತ್ತೆ. ದಯವಿಟ್ಟು ಅಂಥದಕ್ಕೆ ಅವಕಾಶ ಕೊಡಬೇಡಿ. ಇನ್ನು ಮುಂದಕ್ಕಾದ್ರು ತಿದ್ಕೊಳ್ರಿ. ಸುಳ್ಳು ಕಂಪ್ಲೇಂಟು ಬೇರೆಯವ್ರನ್ನ ಕರೆದು ಅವ್ರ ಕಷ್ಟನ ತಿಳ್ಕೊಂಡು ಅವ್ರಿಗೆ ನೀವು ಪ್ರಚೋದನೆ ಮಾಡಿ ನನ್ನ ಮೇಲೆ ಹಲ್ಲೆ ಮಾಡೋ ಅಂಥ ಕೆಲಸಗಳನ್ನ ಮಾಡೋಕ್ಕೆ ಹೋಗಬೇಡಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಮಾಜಕ್ಕೆ ಒಳ್ಳೆಯ ಹೆಸರಲ್ಲ, ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಡುವಂಥದ್ದಲ್ಲ. ತಿದ್ದುಕೊಳ್ತೀರಿ ಅಂತ ನಾನು ಭಾವಿಸ್ತೀನಿ.
ಕೈವಾಡ ಇದೆ ಈ ರೇಪ್ ಕೇಸಿನಲ್ಲಿ ಕುಸುಮಾ ಕೈವಾಡ ಇದೆ.
ಅವರಿಬ್ಬರಿಗೂ ಗೊತ್ತಿಲ್ಲ ಅಂತ ಹೇಳ್ಬಿಡ್ಲಿ. ಆದಿಚುಂಚನಗಿರಿ ಕೈ ಕಾಲಭೈರವೇಶ್ವರನ ದೇವಸ್ಥಾನದಲ್ಲಿ ನಾನು ಪ್ರಮಾಣ ಮಾಡ್ತೇನೆ, ಅವ್ರಿಗೆ ಗೊತ್ತಿಲ್ಲದೆ ಇದು ನಡೆದಿಲ್ಲ. ಅವ್ರು ಬಂದು ಹೇಳಿ ನೋಡೋಣ. ಅವ್ರ ರೇಪ್ ಆಗಿರೋಳು ನನಗೆ ಗೊತ್ತಿಲ್ಲ ಅಂತೇಳಿ ಆ ಹೆಣ್ಣು ಮಗಳು ಅವರು ಕರ್ಕೊಂಡು ಸುಮ್ಮ ಸುಮ್ಮನೆ ಕೇಸ್ಗಳು ಕೊಡಿಸಿ ನನ್ನ ಹತ್ರ ದಾಖಲೆಗಳಿದೆ, ಎಲ್ಲ ನಾನು ಬಿಡುಗಡೆ ಮಾಡ್ತೀನಿ.